ಇತಿಹಾಸದಲ್ಲಿ ಮೈಸೂರು ಮಹಾರಾಜರ ಮನಿದೇವರಾಗಿ ಜಾತ್ರೆಯಲ್ಲಿ ಖುದ್ದು ವಂಶಸ್ಥರೇ ಭಾಗಿಯಾಗುತ್ತಿದ್ದು, ಕಾಲಕ್ರಮೇಣ ಅರಮನೆ ಮುಂಭಾಗದಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನ ನಿರ್ಮಾಣವಾದ ಮೇಲೆ ಅವರು ಅಲ್ಲೇ ಪೂಜೆ ಮಾಡುತ್ತಿದ್ದು, ನಮ್ಮ ಗ್ರಾಮದ ಮೂಲ ಶ್ರೀ ಆಂಜನೇಯ ಸ್ವಾಮಿಗೆ ಈ ದಿವಸ ಅರಮನೆಯಲ್ಲೇ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದು, ಪುಟ್ಟದಲ್ಲಿರುವ ದಾಖಲಾತಿ ಗರಗದ ಕುಪ್ಪೆ ಶ್ರೀ ಆಂಜನೇಯ ಸ್ವಾಮಿಯ ಜಾತ್ರೆ ಹತ್ತು ದಿವಸಗಳ ಕಾಲ ನಡೆಯುತ್ತಿದ್ದು, ಇಂದು ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತಾದಿಗಳು ಭಾಗಿಯಾಗಿ ಸ್ವಾಮಿಯ ತೇರನ್ನ ನಡೆಯುವ ಮೂಲಕ ಭಕ್ತಿ ಸಲ್ಲಿಸಿದ್ರು ಹಾಗೂ ಬಂದಿದ್ದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಸಹ ಗ್ರಾಮಸ್ಥರು ಏರ್ಪಡಿಸಿದ್ರು.